ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಆರ್ಥಿಕ ವರ್ಷ 2026-27ನೇ ಸಾಲಿನ ಬಜೆಟ್ ಬಗ್ಗೆ ಇಡೀ ದೇಶದ ಜನರಿಗೆ ತುಂಬಾನೇ ಕುತೂಹಲ ಇದೆ, ನಿರೀಕ್ಷೆ ಇದೆ, ಒಂದಷ್ಟು ಬೇಡಿಕೆಗಳು ಕೂಡ ಇದೆ. ಪ್ರತಿ ವರ್ಷ ಬಜೆಟ್ ಬರುತ್ತೆ, ಆದ್ರೆ ಬಜೆಟ್ ಬಗ್ಗೆ ಒಂದಷ್ಟು ಅಸಮಾಧಾನ ಯಾವಾಗ್ಲೂ ಇದ್ದೇ ಇರುತ್ತೆ. ಅದಾಗ್ಬೇಕಾಗಿತ್ತು, ಇದಾಗ್ಬೇಕಾಗಿತ್ತು ಅಂತ ಎಲ್ಲಾ ನಿರೀಕ್ಷೆಗಳು, ಬೇಡಿಕೆಗಳು ಈಡೇರೋದಿಲ್ಲ. ಸೊ ಈಗ ಮತ್ತೆ ಬಜೆಟ್ ಬರ್ತಾ ಇದೆ. ಈ ಬಾರಿಯ ಬಜೆಟ್ ಬಗ್ಗೆ ಅಂದ್ರೆ ಯಾವ್ಯಾವ ವಲಯಕ್ಕೆ ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಒಂದೊಳ್ಳೆ ಬಜೆಟ್ ಅಂತ ಅನ್ನಿಸ್ಕೊಳ್ಬೇಕು ಅಂದ್ರೆ ಬಜೆಟ್ ಯಾವ ರೀತಿಯಾಗಿರ್ಬೇಕು? ಈಗ ನಿಮಗೆ ಗೊತ್ತೇ ಇದೆ, ತೆರಿಗೆಯಲ್ಲಿ ಏನಾದ್ರೂ ವಿನಾಯಿತಿ ಸಿಕ್ಕಿದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ರು. ಈ ಹಿಂದೆ ಒಂದಷ್ಟು ಬದಲಾವಣೆ ಆಗಿತ್ತು. ಈಗ ಮತ್ತೆ ಹೊಸ ತೆರಿಗೆ ನೀತಿ ಜಾರಿಗೆ, ಅಂದ್ರೆ ಆದಾಯ ತೆರಿಗೆ ನೀತಿ ಜಾರಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಚಾರವಾಗಿ ಜೊತೆಗೆ ಈ ಬಜೆಟ್ ವಿಚಾರವಾಗಿ ಒಂದಷ್ಟು ಮಾತುಕತೆಯನ್ನ ನಡೆಸೋದಕ್ಕೆ ನಮ್ ಜೊತೆ ಇದ್ದಾರೆ ತೆರಿಗೆ ಸಲಹೆಗಾರರಾಗಿರುವಂತ GR Muralidhar ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಪ್ರತಿ ವರ್ಷ ಬಜೆಟ್ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಬಜೆಟ್ ಆದ್ಮೇಲೆ ಅದಾಗ್ಬೇಕಾಗಿತ್ತು, ಹೀಗಾಗ್ಬೇಕಾಗಿತ್ತು ಅಂತ ಸಾಮಾನ್ಯವಾಗಿ ವಿರೋಧ ಪಕ್ಷದವ್ರು ಹೇಳ್ತಾರೆ ಬಜೆಟ್ ಸರಿ ಇಲ್ಲ, ಗುಡ್ ಬಜೆಟ್ ಅಲ್ಲ ಅಂತ. ಬಟ್ ಆಡಳಿತ ಪಕ್ಷದವರು ಇದು ಒಳ್ಳೆ ಬಜೆಟ್ ಅಂತ ಹೇಳ್ತಾರೆ. ಆದ್ರೂ ಆರ್ಥಿಕವಾಗಿ ಏನೆಲ್ಲ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಾ ಇದೀವಿ, ಏನೇ ಬಜೆಟ್ ಬಂದ್ರೂ ಅಷ್ಟೊಂದು ಆರ್ಥಿಕ ಸ್ಥಿತಿ ಉತ್ತಮ ರೀತಿಯಲ್ಲಿ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಈಗ ಎಲ್ಲಾ ಬೆಲೆ ಏರಿಕೆ ಮಧ್ಯೆ ಈ ಸಲ ಬೆಲೆ ಇಳಿಕೆ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಎಲ್ರಿಗೂ ಇದ್ದೇ ಇದೆ. ಆ ತರ ಪೂರಕವಾಗೋ ಹಾಗೆ ಇಂದಿನ ಬಜೆಟ್ ಇರಬಹುದು ಅಂತ ಅನ್ಸುತ್ತಾ? ನಿಮ್ಗೇನೇನ್ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಖಂಡಿತ ಅನಿಸುತ್ತೆ. ಈಗ ನಾವು 1947ರಿಂದ ತಗೊಂಡೋಗೋಣ. ಮಾಪನ ಅನ್ನೋದು ಏನು? GDP ಅನ್ನೋದು ಇತ್ತೀಚೆಗೆ ಜನಕ್ಕೆ ಮಾತಾಡ್ತಾ ಇದ್ದಾರೆ. ಡಾಲರ್ ಬೆಲೆ ಸಾಧಾರಣವಾಗಿ ಬಡ್ಜೆಟಲ್ಲಿ ಒಂದು 5-10 ವರ್ಷಗಳ ಹಿಂದೆ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ತೆರಿಗೆಯಲ್ಲಿ ಎಷ್ಟು ಕಡಿತ ಆಗತ್ತೆ, ಇನ್ಕಮ್ ಟ್ಯಾಕ್ಸ್ ಏನು ಎಕ್ಸಮ್ಷನ್ ಸಿಗತ್ತೆ. ಮುಖ್ಯವಾಗಿ ಜನ ಅರ್ಥ ಮಾಡ್ಕೊಳ್ಳೋದು ನಾವು ಏನು ಬಯಸ್ತೀವಿ ಅನ್ನೋದು ನಮಗೆ ಗೊತ್ತಾಗಬೇಕು. ನಾವು ಏನು ಬಯಸ್ತೀವಿ? ನಮ್ಮ ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗಬೇಕು. ನಮ್ಮ ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗಬೇಕು ಅಂದರೆ ನಮ್ಮ ಸಂಬಳ ಜಾಸ್ತಿ ಆಗಬೇಕು. ನಮ್ಮ ಸಂಬಳ ಜಾಸ್ತಿಯಾಗಿ ಸೋಪು ಅಕ್ಕಿ ಬೆಲೆ ಜಾಸ್ತಿ ಆದರೆ ಪ್ರಯೋಜನ ಏನು ಬಂತು? ಇಲ್ಲೇ ಹಣದುಬ್ಬರ ಅಂತ ಹೇಳೋದು. ಹಣದ ಉಬ್ಬರ. 100 ರೂಪಾಯಿಗೆ 100 ಐಟಮ್ ತರ್ತಾ ಇದ್ದವರು ಈಗ 100 ರೂಪಾಯಿಗೆ 90 ಐಟಮ್ ತರೋ ಥರ ಆಗಿದೆ. ಅಂದರೆ ಹಣದ ಉಬ್ಬರ ಜಾಸ್ತಿ ಆಗಿದೆ. ಅದನ್ನು ಕಡಿಮೆ ಮಾಡೋದಕ್ಕೆ ಉತ್ಪಾದನೆ, ಮೋರ್ ಸಪ್ಲೈ ಲೆಸ್ ಡಿಮ್ಯಾಂಡ್ ಅಂತಾರೆ. ಆ ಥರ ಡಿಮ್ಯಾಂಡ್ ಕಡಿಮೆ ಆಗೋದಕ್ಕೆ ನಾವು ಎಂಥ ಸಂದಿಗ್ಧ ಪರಿಸ್ಥಿತಿ, ಈಗ ಸಾಮಾನ್ಯ ಜನರಿಗೆ ತಿಳಿಸೋದಕ್ಕೆ ಮುಖ್ಯವಾದ ವಿಚಾರ, ನಮ್ಮ ವೈಯಕ್ತಿಕ ನಿವ್ವಳ ಸಂಪಾದನೆ ಜಾಸ್ತಿ ಆಗಬೇಕು, ನಾವು ಕೊಂಡ್ಕೊಳ್ಳೋ ಪರಿ ಸರಿ ಇರಬೇಕು, ಕೊಂಡ್ಕೊಳ್ಳೋ ರೀತಿ ಸರಿ ಇರಬೇಕು. ಈಗ ಕಳೆದ 3 ವರ್ಷಗಳಲ್ಲಿ ಪದ್ಮಾ ಅವರು ಬಹಳ ಕಷ್ಟಪಟ್ಟು ಕಡಿಮೆ ಖರ್ಚು ಮಾಡಿ 300 ರೂಪಾಯಿ ಉಳಿಸಿದ್ರೆ ಸ್ವಿಗ್ಗಿಗೆ, ಝೊಮ್ಯಾಟೊಗೆ 400 ರೂಪಾಯಿ ಖರ್ಚು ಮಾಡ್ಬಿಡ್ತಾರೆ. ಸೊ ಈ ರೀತಿ ಏರಿಳಿತ ಇರ್ತಿರುತ್ತೆ. ಇದು ಸಾಮಾನ್ಯ ಜನರಿಗೆ ಬೇಕಾಗೋದು ನನ್ನ ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗಬೇಕು. ಈ ಬಜೆಟಲ್ಲಿ ಏನಿರುತ್ತೆ, ನಾವೇನು ಬಯಸಬೇಕು? ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಸ್ ಜಾಸ್ತಿ ಆಗಬೇಕು. ಖಂಡಿತ ಆಗುತ್ತೆ, ನಮ್ಮ ನಿರೀಕ್ಷೆಗೆ ಮೀರಿ ಆಗತ್ತೆ. ಯಾಕೆಂದರೆ ಈಗ ಲೋಕಲ್ ಕನ್ಸಂಪ್ಷನ್ ಜಾಸ್ತಿ ಮಾಡಬೇಕಾಗಿದೆ. ಎಕ್ಸ್ಪೋರ್ಟ್ಸು ಕೆಲವು ಕಡೆ ಕೆಲವು ದ್ವಂದ್ವ ನೀತಿ, ಕೆಲವು ರಾಷ್ಟ್ರಗಳ ಧೋರಣೆಗಳಿಂದ ನಮ್ಮ ಎಕ್ಸ್ಪೋರ್ಟ್ಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಲೋಕಲ್ ಕನ್ಸಂಪ್ಷನ್ ಜಾಸ್ತಿ ಆಗಬೇಕು. ಅದಕ್ಕೆ ನಂಬರ್ 1 ಉತ್ತೇಜನ ಇರುತ್ತೆ. ಪ್ರೊಡಕ್ಟಿವಿಟಿ ಲೆವೆಲ್ ಉತ್ತೇಜನ ಇರುತ್ತೆ. ನಾವು 135 ಕೋಟಿ ಜನರ ಜನಸಂಖ್ಯೆ ಇರೋ ದೇಶ. ಅಷ್ಟು ಜನನ ಮ್ಯಾನೇಜ್ ಮಾಡೋಕ್ಕೆ ಬಡ್ಜೆಟ್ ಅನುವು ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ಪ್ರೊಡಕ್ಷನ್ ಎಷ್ಟಾಗುತ್ತೆ, ಪರ್ಚೇಸಸ್ ಎಷ್ಟಾಗುತ್ತೆ, ಖರ್ಚು ಎಷ್ಟಾಗತ್ತೆ, ಸಂಬಳ ಎಷ್ಟಾಗತ್ತೆ, ಇದೆಲ್ಲ ನೋಡಿಕೊಂಡು. ಈಗ ಮನೆಯಲ್ಲಿ 12 ತಿಂಗಳು ಮನೆ ನಿರ್ವಹಿಸೋದು ಒಂದು, ದಿಢೀರಂತ ಒಂದು ತಿಂಗಳಲ್ಲಿ ಮದುವೆ ಮಾಡಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಅದರ ಹಣ ನಿರ್ವಹಣೆ ಬೇರೆ. ರಾಷ್ಟ್ರೀಯವಾಗಿಯೂ ದಿನನಿತ್ಯ ಖರ್ಚು ಜಮಾ ಬಾಕಿ ನಡೀತಾ ಇರುತ್ತೆ. But disaster management, war management, ಈಗ ನೋಡಿ ವಾರು ಇಂಡಸ್ಟ್ರಿ ಆಗಿಬಿಟ್ಟಿದೆ ಆ ರೀತಿ. ಸೊ ಅದನ್ನು ನೋಡಿಕೊಂಡು ಈಗಿನ ಪರಿಸ್ಥಿತಿ ಜಗತ್ತಿನ ಪರಿಸ್ಥಿತಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಚೆನ್ನಾಗಿದೆ. ಯಾಕೆಂದರೆ we are a huge consumer market ಒಂದು. ಎರಡನೇದು ಎಕ್ಸ್ಪೋರ್ಟ್ ಮಾರ್ಕೆಟು. ಎಕ್ಸ್ಪೋರ್ಟ್ ಮಾರ್ಕೆಟು ಮೆಟೀರಿಯಲ್ಸಲ್ಲಿ ಎಫೆಕ್ಟ್ ಆಗಿದೆಯೇ ಹೊರತು ಸರ್ವೀಸಸ್ಸಲ್ಲಿ ಎಫೆಕ್ಟ್ ಆಗಿಲ್ಲ. ಕರ್ನಾಟಕ ಮುಂಚೂಣಿಯಲ್ಲಿದೆ, ದೇಶನೂ ಮುಂಚೂಣಿಯಲ್ಲಿದೆ. ನಮ್ಮ ಸರ್ವೀಸ್ ಎಕ್ಸ್ಪೋರ್ಟ್ಸು ನಮಗೆ ಒಳ್ಳೆ ಇನ್ಕಮ್ ತರ್ತಾ ಇದೆ. ಬಟ್ ಡಾಲರ್ ಫ್ಲಕ್ಚುಯೇಷನ್ ಏನು ಪ್ರಾಬ್ಲಮ್ಮು? ನಮ್ಮ ಸುತ್ತಮುತ್ತಲು ಇರೋ ದೇಶಗಳು ಯಾವುದು ನಿಶ್ಚಿತವಾದ ಸ್ಥಿತಿಯಲ್ಲಿಲ್ಲ ಫೈನಾನ್ಷಿಯಲಿ. ಈಗ ಇರಾನ್ ತೊಂದರೆ ಎದುರಾಗಿದೆ, ಬಾಂಗ್ಲಾದೇಶದಲ್ಲಿ ತೊಂದರೆ ಎದುರಾಗಿದೆ. ಹಾಗೆ ಹೇಳಕ್ಕೆ ಹೋದರೆ ಬಾಂಗ್ಲಾದೇಶ್ ನಮಗಿಂತ ಸುಸ್ಥಿರವಾದ ಪರಿಸ್ಥಿತಿಯಲ್ಲಿತ್ತು, ಅವ್ರ GDP ಚೆನ್ನಾಗಿತ್ತು, ವಿನಾಕಾರಣ ಅಲ್ಲಿ ತೊಂದರೆ ಆಯಿತು. ಗಾರ್ಮೆಂಟ್ ಎಕ್ಸ್ಪೋರ್ಟ್ಸ್ ನಿಂತೋಗಿದೆ. ಆರ್ಡರ್ ಮಾಡ್ತಾ ಇದ್ದವ್ರು ನಾವು, ಪ್ರೊಡ್ಯೂಸ್ ಮಾಡ್ತಾ ಇದ್ದವ್ರು ಅವರು, ಆ ಸ್ಟೇಜಿಗೆ ಇತ್ತು. ಈಗ ಅಲ್ಲಿಂದ ತೊಂದರೆ ಆಗಿದೆ. ಇದೆಲ್ಲ ರೀವರ್ಕ್ ಆಗಬೇಕು. ಈ ಸ್ಥಿತಿನಲ್ಲಿ ಬಜೆಟಲ್ಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡಬಹುದು ಅಂದರೆ ಟ್ಯಾಕ್ಸ್ ಎಕ್ಸಮ್ಷನ್ಸ್ ಜಾಸ್ತಿ ಆಗ್ಬೋದು, ಕೆಲವು ವಿಚಾರದಲ್ಲಿ ಡ್ಯೂಟೀಸ್ ಕಡಿಮೆ ಆಗ್ಬೋದು, ಲಾರ್ಜ್ ಸ್ಕೇಲ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಜಾಸ್ತಿ ಕೊಡ್ಬೋದು, mutual funds, industrial productivity mutual ಫಂಡ್ಸ್ಗೆ ಉತ್ತೇಜನ ಕೊಡ್ಬೋದು, ಫಾರಿನ್ ಇನ್ವೆಸ್ಟ್ಮೆಂಟ್ ಭಾರತಕ್ಕೆ ಡೈರೆಕ್ಟಾಗಿ ಕೆಲವು ಕಡೆ 26% ಸೀಲಿಂಗ್ ಇದೆ, ಕೆಲವು ಕಡೆ 49% ಸೀಲಿಂಗ್ ಇದೆ. ಇದನ್ನೆಲ್ಲ ಚೇಂಜಸ್ ಮಾಡ್ಬೋದು. ಇಷ್ಟೆಲ್ಲ ಮಾಡಿದ್ರು ನಮಗೆ ಬೇಕಾಗಿರೋದೇನು, ಪ್ರತಿಮಾ ಅವ್ರಿಗೆ ಬರೀಬೇಕಾಗಿರೋದೇನು, ಜನರಿಗೆ ಆಶೋತ್ತರ ಏನು ಅಂದರೆ ಬೆಲೆ ಕಡಿಮೆ ಆಗುತ್ತಾ?
ಹ್ಮ್ ಹ್ಮ್
ಬೆಲೆ ಕಡಿಮೆ ಆಯಿತು. ಫಾರ್ ಎಕ್ಸಾಂಪಲ್, ಬಹಳ ದೊಡ್ಡ ಮಾತುಗಳು, ಬೇಜಾರು ಅನ್ಕೋಬೇಡಿ. ಟೊಮೆಟೊ ಬೆಲೆ ಕಡಿಮೆ ಆಯಿತು, ನನಗೆ ಸಂತೋಷ ಆಗತ್ತೆ, ರೈತನ ಗತಿ ಏನು?
ಹೌದು.
ಫುಡ್ ಬೆಲೆ, ಫುಡ್ ಇನ್ಫ್ಲೇಷನ್ ಜಾಸ್ತಿ ಆದಷ್ಟು ರೈತರು ಸುಸ್ಥಿರವಾಗಿದ್ದಾರೆ ಅಂತ ಅರ್ಥ, ಪ್ರೊವೈಡೆಡ್ ಅವ್ರಿಗೆ ತಲುಪಿದ್ರೆ. ಈ ಕಳೆದ 10 ವರ್ಷದಲ್ಲಿ ಆ ತಲುಪುವ ವಿಚಾರದಲ್ಲಿ ಬಹಳಷ್ಟು ಸುಧಾರಣೆಗಳಾಗಿದೆ. ಆನ್ಲೈನ್ ಪೇಮೆಂಟ್ಸು, ಡೈರೆಕ್ಟ್ ಪೇಮೆಂಟ್ಸು ಎಲ್ಲ. ಈ ರೀತಿ ಬಡ್ಜೆಟಲ್ಲಿ ನಾವು ಈ ಸಲ ಬಹಳ ಕ್ರಾಂತಿಕಾರಿ, ಪರಿಣಾಮಕಾರಿ ಇಂಪ್ಲಿಮೆಂಟ್ ಮಾಡೋ ಥರ ಕೈಗೆಟ್ಕೋ ಬಜೆಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ, ಈಗ ಡಿಜಿಟಲ್ ಮಾರ್ಕೆಟಿಂಗ್ ನಾವು ನೋಡ್ತಾ ಇದೀವಿ, ಯಾವ ರೀತಿಯಾಗಿ ಮುನ್ನುಗ್ಗಿ ಸಾಗ್ತಾ ಇದೆ ಅಂತ. ಈ ತರ ಡಿಜಿಟಲ್ ಕ್ರಾಂತಿ ಆಗ್ತಾ ಇದೆ ಅನ್ನೋದನ್ನ ಒಪ್ಕೊಳ್ಳೋಣ, ಒಂದು ಒಳ್ಳೆ ಬೆಳವಣಿಗೆ ಅಂತಾನು ಕನ್ಸಿಡರ್ ಮಾಡ್ಬೋದು. ಬಟ್ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ದೊಡ್ಡ ಹೊಡೆತ ಬೀಳುತ್ತೆ ಅಂತಾನು ಹೇಳ್ತಾರೆ. ಸೊ ಇದು ಹೀಗೆ ಮುಂದುವರೆದ್ರೆ ಕಂಪ್ಲೀಟ್ ಆಗಿ ನಶಿಸಿ ಹೋಗ್ಬಹುದಲ್ವಾ ಸಣ್ಣ ವ್ಯಾಪಾರಿಗಳ ಸ್ಥಿತಿ?
ಹೌದು, ಬಹುಶಃ ನಿಮಗೆ ನೆನಪಿದೆಯೋ ಇಲ್ವೋ, ನಿಮ್ಮ ತಂದೆ ತಾಯಿಗೆ ನೆನಪಿರುತ್ತೆ. ಒಂದು ಚಿಕ್ಕ ಒಳ್ಳೆ ಎಣ್ಣೆ ಬೇಕು, ಕೊಬ್ಬರಿ ಎಣ್ಣೆ ಬೇಕು ಅಂದರೆ ನಾವು ಒಂದು ಪಾತ್ರೆ ತೊಗೊಂಡು ಹತ್ತಿರದ ಅಂಗಡೀಲಿ ಹೋಗಿ ತೊಗೊಂಬರ್ತಾ ಇದ್ವಿ. ಯಾಕೆಂದರೆ ಎಣ್ಣೆ ಗಿರಣಿ, ಎಣ್ಣೆ ಮಿಲ್ಗಳು ಲೋಕಲ್ಲಲ್ಲೇ ಇತ್ತು. ಈಗ ಏನಾಗಿದೆ, ಪ್ಯಾಕೆಟಲ್ಲೇ ಸಿಗುತ್ತೆ. ಲೋಕಲ್ ಇಲ್ಲಿ ಚಳ್ಳಕೆರೆಯಲ್ಲಿ ಎಣ್ಣೆ ಮ್ಯಾನುಫ್ಯಾಕ್ಚರ್ ಆದರೂ ಮುಂಬೈಗೆ ಹೋಗಿ ರಿಫೈನ್ ಆಗಿ ಪ್ಯಾಕೆಟಲ್ಲೇ ಬರೋದು.
ಹ್ಮ್
ತುಮಕೂರಲ್ಲಿ ಮ್ಯಾನುಫ್ಯಾಕ್ಚರ್ ಆದರೂ ಅದು ಪ್ಯಾಕೆಟಲ್ಲೇ ಬರೋದು. ರೋಡ್ ಸೈಡಲ್ಲಿ ಚೊಪ್ಲಿ ಅಂಗಡಿಯವರಿದ್ದರು, ಈಗ ಯಾರೂ ಕಾಣಿಸ್ತಾ ಇಲ್ಲ. ಸೊ ಈ ರೀತಿ ಚೇಂಜಸ್ ಆಗ್ತಾ ಇದೆ. ಬಟ್ ಹಾಗೆ ಅಂದ್ಬಿಟ್ಟು ರೀಟೈಲ್ ಇನ್ವೆಸ್ಟರ್ಸ್ಗೆ, ರೀಟೈಲ್ ವ್ಯಾಪಾರಿಗಳಿಗೆ ಎಫೆಕ್ಟ್ ಆಗೋದಿಲ್ಲ, ಹೆಚ್ಚು ಕಡಿಮೆ ಆಗ್ಬೋದು.
ಹ್ಮ್ ಹ್ಮ್
ನೋಡಿ, ಡಿಜಿಟಲ್ ಮಾರ್ಕೆಟಿಂಗಲ್ಲೂ ಎಲ್ಲಿವರೆಗೂ ಯಾವುದು ಒಳ್ಳೆಯದು ಒಳಿತು ನಡೀತಾ ಇರುತ್ತೋ ಜನ ಅಲ್ಲಿವರೆಗೂ ಹೋಗ್ತಾ ಇರ್ತಾರೆ. ಒಂದು ಸಲ ಒಂದು ಏಮಾರಿಸಿದ್ರು, ಒಂದು ಪ್ಯಾಕೆಟ್ ತಪ್ಪಾಗಿ ಬಂತು, ಐಟಮ್ ಕ್ವಾಲಿಟಿ ಕಡಿಮೆ ಇದೆ ಅಂದರೆ ನೂರಾರು ಜನ ಹೊರಗೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ personal buying, brick and mortar sales ಅಂತೀವಿ ನಾವು. ಆ ಥರ ಅಂಗಡಿಗೆ ಹೋಗಿ ಸೆಲೆಕ್ಟ್ ಮಾಡಿ ತಗೊಳ್ಳೋ ಜನಸಂಖ್ಯೆ ಇನ್ನೂ ಜಾಸ್ತಿ ಇದೆ ನಮ್ಮಲ್ಲಿ.
ಹ್ಮ್
ಸದ್ಯದಲ್ಲಿ ಏನು ಆ ಥರ ತೊಂದರೆ ಆಗಲ್ಲ. ಡಿಜಿಟಲ್, ಬಹುಶಃ ಡಿಜಿಟಲ್ ಮಾರ್ಕೆಟಿಂಗಿಂದ ರಿಟೈಲ್ ಸೇಲ್ಸ್ ಜಾಸ್ತಿ ಆಗ್ಬೋದು.
ಓಕೆ ಓಕೆ ಇನ್ನು ಅನಗತ್ಯ ಸಬ್ಸಿಡಿಗೆ ಬ್ರೇಕ್ ಹಾಕ್ತಾರೆ ಈ ಸಲದ ಬಜೆಟ್ನಲ್ಲಿ ಅಂತ ಒಂದಷ್ಟು ವರದಿಗಳಾಗ್ತಾ ಇದೆ. ಸೊ ಇನ್ ಕೇಸ್ ಆ ರೀತಿ ಅನಗತ್ಯವಾದಂತ ಸಬ್ಸಿಡಿಗೆ ಕತ್ತರಿ ಹಾಕೋದ್ರಿಂದ ಕೇಂದ್ರ ಸರ್ಕಾರ ಉಳಿತಾಯವನ್ನ ಹೇಗ್ ಮಾಡಬಹುದಾಗತ್ತೆ?
ಸಬ್ಸಿಡಿ ಅನ್ನೋ ಪದ ಅರ್ಥ ತಗೊಳ್ಳೋಣ.
ಹ್ಮ್
ಯಾತಕ್ಕೆ ಸಬ್ಸಿಡಿ ಕೊಡ್ತಾರೆ? ಸೋಲಾರ್ ಎನರ್ಜಿಗೆ ಸಬ್ಸಿಡಿ ಕೊಡ್ತಾರೆ, ಅದು ಉತ್ತೇಜನ.
ಹ್ಮ್
ಈಗ ಹಣದ ಹರಿವು ಬಗ್ಗೆ ಅನುಕೂಲ ಮಾಡಿಕೊಡೋದು ಸಬ್ಸಿಡಿ. ಸಬ್ಸಿಡಿ ಅಂತ ನಾನು ಒಬ್ಬರಿಗೆ ಕೊಟ್ಟರೆ ಆ ಮನುಷ್ಯ ಆ ಹಣನ ಅಲ್ಮಾರಲ್ಲಿ ಹಾಕಿ ಲಾಕ್ ಮಾಡಿಡಲ್ಲ. ಅವರು ಪ್ರೊಡ್ಯೂಸ್ ಮಾಡ್ತಾರೆ, ಆ ವಸ್ತು ಸೇಲ್ ಆಗುತ್ತೆ, ಆ ವಸ್ತು ಬೆಲೆ ಜನರಿಗೆ ಕೈಗೆಟುಕೋ ರೀತಿಲಿ ಬೆಲೆ ಕಡಿಮೆ ಇರುತ್ತೆ, ಫ್ಲೋ ಆಗುತ್ತೆ. ನಿಮ್ಮ ಕ್ವಶನಲ್ಲೇ ಆನ್ಸರ್ ಇದೆ. ಅನಗತ್ಯ ಸಬ್ಸಿಡಿ ಕಡಿತ ಮಾಡ್ತಾರೆ. ಈಗ ನಾವು ಫರ್ಟಿಲೈಸರ್ಸ್ ಮೇಲೆ ಸಬ್ಸಿಡಿ ಕೊಡಬೇಕು, ಕೊಡಲೇಬೇಕು. ಅಲ್ಲಿ ಸಬ್ಸಿಡಿ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು? ಇಂಪೋರ್ಟೆಡ್ ಫರ್ಟಿಲೈಸರ್ಸ್ ಮೇಲೆ ತೆರಿಗೆ ಜಾಸ್ತಿ ಆಗ್ಬೋದು, ಲೋಕಲ್ ಫರ್ಟಿಲೈಸರ್ ಪ್ರೊಡಕ್ಷನ್ ಮಾಡೋಕ್ಕೆ ಸಬ್ಸಿಡಿ ಜಾಸ್ತಿ ಕೊಡ್ಬೋದು. ಈ ರೀತಿ ಆಗತ್ತೆ ಹೊರತು ಒಟ್ಟಾರೆ ಜನಸಾಮಾನ್ಯರು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಹಣದ ಹರಿವು ಅನುಕೂಲಕರವಾಗಬೇಕು ಅಂದರೆ ಬೆಲೆಗಳು ಸ್ಥಿರವಾಗಿರಬೇಕು, ಸಂಬಳಗಳು ಸ್ಥಿರವಾಗಿ ಅಟ್ಲೀಸ್ಟ್ 8.33% ವರ್ಷಕ್ಕೆ ಜಾಸ್ತಿ ಆಗಬೇಕು. ಮಿನಿಮಮ್ 8.33 ಅಂದರೆ ಒಂದು ತಿಂಗಳ ಸಂಬಳ ಜಾಸ್ತಿ ಆಗಬೇಕು.
ಓಕೆ. ಹ್ಮ್ ಹ್ಮ್
ಈ ನಂದಿನಿ ಹಾಲಿನ ಬೆಲೆ, ಕೊಬ್ಬರಿ ಎಣ್ಣೆ ಬೆಲೆ ಆ ರೀತಿ ಜಾಸ್ತಿ ಆಗೋ ರೀತಿಲಾದರೆ ತೊಂದರೆ ಇಲ್ಲ. ಯಾಕೆಂದರೆ ಸಂಬಳ ಜಾಸ್ತಿ ಕೊಡಬೇಕು ಅಂದರೆ ಪ್ರಾಡಕ್ಟ್ ಬೆಲೆ ಜಾಸ್ತಿನೇ ಆಗಬೇಕು.
ಹ್ಮ್ ಹ್ಮ್
ಬಟ್ ಸಿಕ್ಕಾಪಟ್ಟೆ ಏರ್ಪೇರ್ ಆಗಬಾರ್ದು. ಸಿಕ್ಕಾಪಟ್ಟೆ ಏರ್ಪೇರ್ ಆಗಬಾರ್ದು ಅಂತ ಈ ಬಡ್ಜೆಟಲ್ಲಿ ಕೆಲವು ಕಂಟ್ರೋಲ್ಸ್ ಮಾಡ್ಬೋದು.
ಹ್ಮ್
ಹೋರ್ಡಿಂಗು ಬೇಕು ಅಂತ ಬೆಲೆ ಜಾಸ್ತಿ ಮಾಡೋದು, 10 ರೂಪಾಯಿ ಇರೋ ಟ್ಯಾಬ್ಲೆಟ್ನ 180 ರೂಪಾಯಿಗೆ ಮಾರೋದು, ಅದ್ರ ಮೇಲೆಲ್ಲ ಕಡಿವಾಣ ಬೀಳ್ಬೋದು.
ಓಕೆ. ಓಕೆ, ಅಂದ್ರೆ ಇವಾಗ ನೀವು ಹೇಳಿದ್ರಿ ಈಗ ಬೆಲೆ ಏರಿಕೆ ಕಂಟ್ರೋಲ್ ಮಾಡ್ಬೇಕು ಈ ಬಜೆಟ್ ನಲ್ಲಿ ಅಂತ. ಅಂದ್ರೆ ಈಗ ರೀಸೆಂಟ್ ಆಗಿ ಹಾಲಿನ ದರ ಜಾಸ್ತಿ ಆಯ್ತು, ನಂದಿನಿ ಹಾಲಿನ ದರ. ತುಂಬಾ ಮಂದಿ ಜನ ಸಾಮಾನ್ಯವಾಗಿ ಹೇಳೋದು, ಮತ್ತೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಎಕ್ಸಾಂಪಲ್ ಹಾಲಿನ ರೇಟ್ ಅಂತ ಹೇಳಿದ್ದು, ಮತ್ತೆ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಅಂತ. ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ಅಂದ್ರೆ ಅಗತ್ಯ ವಸ್ತುಗಳ ಬೆಲೆ ಡೇ ಬೈ ಡೇ ಹೀಗೆ ಏರಿಕೆ ಆಗ್ತಾ ಇದೆ, ಆದಾಯ ಮಾತ್ರ ಕಮ್ಮಿ ಆಗ್ತಾ ಇದೆ ಅಂದಾಗ ಬಜೆಟ್ ನಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ, ಏನೇನ್ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ ಈ ಸಲದ ಬಜೆಟ್ ಅಲ್ಲಿ ಅದಕ್ಕಾಗಿ ಅಂತ?
ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡೋದು ಬಡ್ಜೆಟ್ ಕೆಲಸ ಅಲ್ಲ, ಅನಾವಶ್ಯಕವಾಗಿ ಮಾಡೋದಿಲ್ಲ.
ಓಕೆ.
ಜನರಿಗೆ ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂದರೆ ಹಣ ಹರಿಯಬೇಕು.
ಹ್ಮ್
ಈಗ ಸ್ಕೀಮ್ಸ್, ಹೆಣ್ಣು ಮಕ್ಕಳಿಗೆ ರಸ್ತೆಯಲ್ಲಿ, ಬಸ್ಸಲ್ಲಿ ಓಡಾಡುವಾಗ ಫ್ರೀ ಚಾರ್ಜ್ ಅಂತ ಅಗತ್ಯ ವಿಚಾರ ಅದು.
ಹ್ಮ್ ಹ್ಮ್
Mobility factor is very important.
ಹ್ಮ್
ಅದರಿಂದ ಎಷ್ಟು ವ್ಯಾಪಾರಗಳು ಜಾಸ್ತಿ ಆಯಿತು ನೋಡಿ. ವ್ಯಾಪಾರ ಅನ್ನೋ ಪದಕ್ಕೆ ದೇವಸ್ಥಾನನ ತಳುಕಾಕೊಂಡ್ಬಿಟ್ಟಿದ್ದೀವಿ ನಾವು, ಅಷ್ಟರ ಮಟ್ಟಿಗೆ ಬೆಳೀತಾ ಇದೆ.
ಹ್ಮ್ ಹೌದು.
ಸೊ ಇದೆಲ್ಲ ಹರ್ಕೊಂಬರುತ್ತೆ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ಸ್ವಲ್ಪ ಗಮನ ಇಟ್ಟು ಕೇಳಿ. ಸಂಪಲ್ ನೀರಿದೆ, ಮೋಟರ್ ಇದೆ, ಓವರ್ ಹೆಡ್ ಟ್ಯಾಂಕ್ ಇದೆ, ಕರೆಂಟು ಇದೆ, ಆದರೆ ನೀರು ಮೇಲಕ್ಕೆ ಹೋಗ್ತಾ ಇಲ್ಲ. ಆ ಟೈಮಲ್ಲಿ ಏನು ಮಾಡ್ತೀವಿ? ಮೋಟ್ರಲ್ಲಿ ಒಂದು ಬಿರಡೆ ಇರುತ್ತೆ, ಅದನ್ನು ತೆಗೆದು ಒಂದೆರಡು ಮಗ್ ನೀರು ಹಾಕಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ರೀತಿ ಕೆಲವು ಇಂಡಸ್ಟ್ರಿಗಳಿಗೆ ಪ್ರೈಮಿಂಗ್ ಅಂತೀವಿ ನಾವು. ಕೆಲವು ಇಂಡಸ್ಟ್ರಿಗಳಿಗೆ ಆ ರೀತಿ ಶುರು ಮಾಡಬೇಕು. Alternative energy, agriculture waste use ಮಾಡಿ CNG gas produce ಮಾಡೋದು, ಸೋಲಾರ್ ಪ್ರೊಡ್ಯೂಸ್ ಮಾಡೋದು. ಈಗ ನೋಡಿ, ಎಲೆಕ್ಟ್ರಿಕ್ ಬೈಕು ಎಕ್ಸ್ಪೆಕ್ಟ್ ಮಾಡಿದ್ವಾ ನಾವು?
ಇಲ್ಲ.
ಎಷ್ಟು ಇದಾಗಿ ಬೆಳೀತಾ ಇದೆ.
ಹೌದು.
ಸುಮಾರು 79,000, 80,000ವರೆಗೂ ಎಲೆಕ್ಟ್ರಿಕ್ ಬೈಕ್ ಇದೆ. ಈಗ ಒಂದು 80,000 ರೂಪಾಯಿ ಬೈಕ್ ಇದೆ, ಅದಕ್ಕೆ ನಂಬರು ಬೇಡ, ರಿಜಿಸ್ಟ್ರೇಷನ್ನು ಬೇಡ. ಈ ರೀತಿ ಡೆವಲಪ್ಮೆಂಟ್ಸು ಬಡ್ಜೆಟಲ್ಲಿ ಆಗುತ್ತೆ.
ಓಕೆ.